ಭಾರೀ ಕುತೂಹಲ ಕೆರಳಿಸಿರುವ ಲೋಕಸಭಾ ಚುನಾವಣೆ ಮತ ಎಣಿಕೆಯತ್ತ ಎಲ್ಲರ ಗಮನವಿತ್ತು. ಹಾಸನ ನಗರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮತಯಂತ್ರ ಇಡಲಾಗಿದ್ದು, ಎಣಿಕೆ ಪ್ರಕ್ರಿಯೆಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಈ ವಿಚಾರದ ಬಗ್ಗೆ ಸುದ್ದಿ ಮಾಡಲು ತೆರಳಿದ್ದ ಮಾಧ್ಯಮದವರನ್ನು ಪೊಲೀಸ್ ಇಲಾಖೆ ತಡೆದು ಗೇಟ್ನಿಂದ ಹೊರಗೆ ಹೋಗಲು ಸೂಚಿಸಿ ನಿರ್ಬಂಧ ಹೇರಿದ ಪ್ರಸಂಗ ನಡೆಯಿತು. ಯಾವುದೇ ಚುನಾವಣೆ ನಡೆದರೆ ಒಳಗೆ ಹೋಗಿ ಮಾಧ್ಯಮದವರು ಫೋಟೋ, ವಿಡಿಯೋ ಚಿತ್ರೀಕರಿಸಿ ಸುದ್ದಿ ಮಾಡುವುದು ಸಾಮಾನ್ಯ. ಲೋಕಸಭಾ ಚುನಾವಣೆಯ ಮತ ಎಣಿಕೆ ಕೇಂದ್ರದ ಬಳಿ ಎಣಿಕೆ ಇರುವ ಒಂದು ದಿವಸ ಹಿಂದೆ ಹೋಗಿ ಸಿದ್ಧತೆ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸುವ ನಿಟ್ಟಿನಲ್ಲಿ ಹೋದಾಗ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಮುಖ್ಯದ್ವಾರದಲ್ಲೇ ಪೊಲೀಸರು ತಡೆದರು. ನಂತರ ಹೊರಗೂ ಕೂಡ ಫೋಟೋ, ವಿಡಿಯೋ ಚಿತ್ರೀಕರಿಸುವಂತಿಲ್ಲ ಎಂದು ಗೇಟಿನಿಂದಲೇ ಹೊರಗೆ ಕಳುಹಿಸಲಾಯಿತು. ಪ್ರಶ್ನೆ ಮಾಡಿದ್ದಕ್ಕೆ ಇದು ಚುನಾವಣಾಧಿಕಾರಿಗಳ ಸೂಚನೆ ಮೇಲಿಂದ ಬಂದಿದೆ ಎಂದು ಉತ್ತರಿಸಿದರು. ನಂತರ ಮಾಧ್ಯಮದವರು ಗೇಟಿನಿಂದ ಹೊರಗೆ ಬಂದು ರಿಂಗ್ ರಸ್ತೆ ಮಧ್ಯೆ ನಿಂತು ತೆಗೆಯುವ ಪರಿಸ್ಥಿತಿ ಬಂದಿತು. 2024 ಜೂನ್ 4ರಂದು ಬೆಳಗ್ಗೆ ಸಾಮಾನ್ಯ ವೀಕ್ಷಕರು ಮತ್ತು ಹಾಜರಿದ್ದ ಅಭ್ಯರ್ಥಿಗಳ ಸಮಕ್ಷಮದಲ್ಲಿ ಭದ್ರತಾ ಕೊಠಡಿಯನ್ನು ಬೆಳಗ್ಗೆ 7 ಗಂಟೆಗೆ ತೆರೆಯಲಾಗುವುದು. ಬೆಳಗ್ಗೆ 8 ಗಂಟೆಯಿಂದ ಅಂಚೆ ಮತಪತ್ರಗಳ ಎಣಿಕೆ ಮತ್ತು ವಿದ್ಯುನ್ಮಾನ ಮತಯಂತ್ರಗಳಿಂದ ಎಣಿಕೆ ಕಾರ್ಯವನ್ನು ಪ್ರಾರಂಭಿಸಲಾಗುವುದು. ಪ್ರತಿ ಸುತ್ತುವಾರು ರೌಂಡ್ ವೈಸ್ ಮತ ಎಣಿಕೆ ವಿವರವನ್ನು ಮೈಕ್ ಅನೌನ್ಸ್ಮೆಂಟ್ ಮೂಲಕ ಪ್ರಚಾರಪಡಿಸಲಾಗುವುದು. ಯಾರೂ ಕೂಡ ಮೊಬೈಲ್ ಜೊತೆ ಹೋಗುವ ಹಾಗಿಲ್ಲ. ಮತ ಎಣಿಕೆ ವೇಳೆ 144 ಸೆಕ್ಷನ್ ಜಾರಿಯಲ್ಲಿದ್ದು, ಯಾರು ಕೂಡ ಗುಂಪಾಗಿ ವಿಜಯೋತ್ಸವ ಮಾಡಲು ಅವಕಾಶ ಇರುವುದಿಲ್ಲ. ಯಾರು ಕೂಡ ಸಂಭ್ರಮಾಚರಣೆ ಮಾಡುವಂತಿಲ್ಲ.